Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆಯ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆ ನಡೀತಾ ಇರುವಂತದ್ದು. ಫ್ಲೋರಿಡಾದ ಮಿಯಾಮಿಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಈ ಒಂದು ಸರ್ಜರಿ ನಡೆಯಲಿರುವಂಥದ್ದು. ನಟ ಶಿವರಾಜ್ ಕುಮಾರ್ಗೆ ಸರ್ಜರಿಯನ್ನ ವೈದ್ಯರು ಮಾಡಲಿದ್ದಾರೆ. ಇನ್ನು ಮೂತ್ರಕೋಶ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಶಿವಣ್ಣ ಅವರಿಗೆ ಈಗ ಶಸ್ತ್ರಚಿಕಿತ್ಸೆ ಇಂದು ನಡೆಯಲಿರುವಂಥದ್ದು. ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 9 ಗಂಟೆಗೆ ಶಿವಣ್ಣಗೆ ಆಪರೇಷನ್ ಆಗುವಂತಹ ಸರ್ಜರಿ ಯಶಸ್ವಿಯಾಗಲಿ ಎಂದು ಅಭಿಮಾನಿಗಳು ಹಾಗೂ ಸಿನಿಮಾ ಗಣ್ಯರ ಪ್ರಾರ್ಥನೆ ಈಗಾಗಲೇ ಏನು ಶುರುವಾಗಿರುವಂಥದ್ದು. ಶಿವರಾಜ್ ಕುಮಾರ್ ಒಂದು ತಿಂಗಳ ಕಾಲ ಅಮೆರಿಕಾದಲ್ಲೇ ರೆಸ್ಟ್ ಮಾಡಲಿದ್ದಾರೆ. ಜನವರಿ 25ರಂದು ಅಮೆರಿಕಾದಿಂದ ಹೊರಡಲಿರುವಂತಹ ಶಿವಣ್ಣ ಅವರು. ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆಯಾಗಲಿದೆ. ಫ್ಲೋರಿಡಾದ ಮಿಯಾಮಿಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಸರ್ಜರಿ ನಡೆಯಲಿದೆ. ನಟ ಶಿವರಾಜ್ ಕುಮಾರ್ಗೆ ವೈದ್ಯರು ಇಂದು ಸರ್ಜರಿಯನ್ನ ಮಾಡಲಿದ್ದಾರೆ. ಮೂತ್ರಕೋಶ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಶಿವಣ್ಣಗೆ ಶಸ್ತ್ರಚಿಕಿತ್ಸೆ ಇಂದು ನಡೆಯಲಿದೆ. ಇನ್ನು ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 9 ಗಂಟೆಗೆ ಈ ಒಂದು ಸರ್ಜರಿ ನಡೆಯಲಿದೆ. ಇನ್ನು ಸರ್ಜರಿ ಯಶಸ್ವಿಯಾಗಲಿ ಎಂಬುದಾಗಿ ಅಭಿಮಾನಿಗಳು ಹಾಗೂ ಸಿನಿಮಾ ಗಣ್ಯರು ಪೂಜೆಯನ್ನ ಮಾಡ್ತಾ ಇರುವಂತಹದ್ದು. ಶಿವರಾಜ್ ಕುಮಾರ್ ಒಂದು ತಿಂಗಳ ಕಾಲ ಅಮೆರಿಕಾದಲ್ಲೇ ರೆಸ್ಟ್ ಮಾಡಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಜನವರಿ 25ರಂದು ಶಿವಣ್ಣ ಅಮೆರಿಕಾದಿಂದ ಭಾರತಕ್ಕೆ ಮತ್ತೆ ಹೊರಡಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆ ನಡೆಯಲಿದೆ. ಫ್ಲೋರಿಡಾದ ಮಿಯಾಮಿಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಈ ಒಂದು ಸರ್ಜರಿ ನಡೆಯಲಿರುವಂಥದ್ದು. ನಟ ಶಿವರಾಜ್ ಕುಮಾರ್ಗೆ ವೈದ್ಯರು ಇಂದು ಸರ್ಜರಿಯನ್ನ ಮಾಡಲಿದ್ದಾರೆ. ಇನ್ನು ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 9 ಗಂಟೆಗೆ ಶಿವಣ್ಣಗೆ ಆಪರೇಷನ್ ಆಗುವಂತಹ ಆಗುತ್ತೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಸರ್ಜರಿ ಯಶಸ್ವಿಯಾಗಲಿ ಎಂಬುದಾಗಿ ಅಭಿಮಾನಿಗಳು ಹಾಗೂ ಸಿನಿಮಾ ಗಣ್ಯರು ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತಹದ್ದು. ಹ್ಯಾಟ್ರಿಕ್ ಹೀರೋ ನಟ ಶಿವರಾಜ್ ಕುಮಾರ್ ಅವರಿಗೆ ಇಂದು ಶಸ್ತ್ರಚಿಕಿತ್ಸೆ ನಡೆಯಲಿದೆ.
ಅನಾರೋಗ್ಯದ ಹಿನ್ನೆಲೆ ಸರ್ಜರಿಗಾಗಿ ಶಿವರಾಜ್ ಕುಮಾರ್ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಇನ್ನು ಅಮೆರಿಕದ ಕಾಲಮಾನ ಪ್ರಕಾರ ಬೆಳಗ್ಗೆ 9ರಿಂದ 10 ಗಂಟೆಯ ವೇಳೆಗೆ ಶಸ್ತ್ರಚಿಕಿತ್ಸೆ ನಡೆಯಲಿದೆ ಎನ್ನಲಾಗ್ತಾ ಇದೆ. ಇನ್ನು ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 8 ಗಂಟೆಗೆ ವೇಳೆಗೆ ಶಿವಣ್ಣನಿಗೆ ಸರ್ಜರಿ ಆಗಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮೂತ್ರಕೋಶ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಶಿವಣ್ಣ ಶಸ್ತ್ರಚಿಕಿತ್ಸೆಗಾಗಿ ಡಿಸೆಂಬರ್ 18ರಂದು ಬೆಂಗಳೂರಿನಿಂದ ಅಮೆರಿಕಾಗೆ ಪ್ರಯಾಣವನ್ನ ಮಾಡಿದ್ರು. ಶಿವರಾಜ್ ಕುಮಾರ್ ಒಂದು ತಿಂಗಳ ಕಾಲ ಅಮೆರಿಕದಲ್ಲೇ ರೆಸ್ಟ್ ಮಾಡಲಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು 2025ರ ಜನವರಿ 25ರಂದು ಅಮೆರಿಕದಿಂದ ಭಾರತಕ್ಕೆ ಮರಳಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಜನವರಿ 26ಕ್ಕೆ ಬೆಂಗಳೂರಿಗೆ ಬರಲಿದ್ದಾರೆ. ಶಿವಣ್ಣನಿಗೆ ಸರ್ಜರಿ ಹಿನ್ನೆಲೆ ಚಿಕಿತ್ಸೆ ಫಲಿಸಲು ವಿಶೇಷ ಪೂಜೆ ಹಾಗೆ ಹೋಮಗಳನ್ನ ಈಗಾಗಲೇ ಅಭಿಮಾನಿಗಳು ಮಾಡಿದ್ದಾರೆ. 32 ವರ್ಷಗಳಿಂದ ಶಿವಣ್ಣ ಕಾರ್ ಡ್ರೈವರ್ ಆಗಿರುವ ಗೋವಿಂದನ್ನ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಗಂಗಾಧರ ಸ್ವಾಮಿಗಳಿಂದ ಹೋಮ ಕೂಡ ನಡೀತಾ ಇರುವಂತದ್ದು. ಶಿವಣ್ಣ ಮನೆಯಲ್ಲಿ ಪೂಜೆಯನ್ನ ಮಾಡುವ ಗಂಗಾಧರ ಸ್ವಾಮಿಗಳಿಂದ ಈಗಾಗಲೇ ಏನು ಹೋಮ ಕೂಡ ಮಾಡಿರುವಂತದ್ದು. ಗೋವಿಂದನ್ನ ದಂಪತಿಯಿಂದ ವಿಶೇಷ ಪೂಜೆಗಳು, ಹೋಮಗಳು ನೆರವೇರಿದೆ. ಇಂದು ಇಡೀ ದಿನ ಹೋಮಗಳನ್ನ ಗೋವಿಂದಣ್ಣ ನೆರವೇರಿಸಿದ್ದು ವಿಶೇಷವಾಗಿರುವಂತದ್ದು.
ನಡುಕಿರ ಶಿವನಿಗೆ, ನಮ್ ದೇವ್ರಿಗೆ.
ಅಕ್ಕ, ಒಳ್ಳೇದಾಗ್ಲಕ್ಕ.
ನಡುಕಿರ ಶಿವನಿಗೆ, ನಮ್ ದೇವ್ರಿಗೆ.
ಅಕ್ಕ, ಒಳ್ಳೇದಾಗ್ಲಕ್ಕ.
ಹ್ಯಾಟ್ರಿಕ್ ಹೀರೋ ಶಿವನಿಗೆ, ನಮ್ ದೇವ್ರಿಗೆ.
ಎಸ್, ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆ ಆಗಲಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ಪ್ರತಿನಿಧಿ ಪರಶುರಾಮ್. ಎಸ್ ಪರಶುರಾಮ್, ಏನು ನೋಡ್ತಾ ಇದ್ವಿ, ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ ಅವರಿಗೆ ಏನು ಶಸ್ತ್ರಚಿಕಿತ್ಸೆ ಆಗಲಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ಗಳು?
ಎಸ್ ಸಮಿತಿ ಏನಾಗಿದೆ ಅಂತಂದ್ರೆ, ಶಿವರಾಜ್ ಕುಮಾರ್ ಅವರು ನಮಗೆ ಒಂದು ಕನ್ನಡದ ಒಂದು ಆಸ್ತಿ ಇದ್ದ ಹಾಗೆ, ಅವ್ರ ಒಂಥರ ದೊಡ್ಡ ಆಲದ ಮರನೇ ಅವರು. ಅಭಿಮಾನಿಗಳಲ್ಲಿ ಒಂಥರ ಹೇಳ್ಬೇಕಂತಂದ್ರೆ ಸಿನಿಮಾ ತೆರೆ ಮೇಲ್ಗಡೆ ಕೊಡುವಂತ ಖುಷಿ ಮನೋರಂಜನೆಯನ್ನ ಅವ್ರು ಅನುಭವಿಸ್ತಾ ಇದ್ರು. ಅದೇ ರೀತಿಯಾಗಿ ಶಿವರಾಜ್ ಕುಮಾರ್ ಅವ್ರಿಗೆ 62 ವರ್ಷ ಆದ್ರೂ ಕೂಡ ಅವ್ರ ಎನರ್ಜಿನೇ ಕಮ್ಮಿ ಆಗಿದ್ದಿಲ್ಲ. ಸ್ವತಃ ತಾವೇ ಹೇಳ್ಕೊಂಡಿದ್ರು, ಕಳೆದ ಒಂದು 5ರಿಂದ 6 ತಿಂಗಳ ಹಿಂದೆ ಅವ್ರಿಗೆ ಈ ತರ ಆರೋಗ್ಯದ ಸಮಸ್ಯೆ ಇದೆ ಅಂತಂದೇಳಿ ಮಾಧ್ಯಮದ ಮುಂದೆ ಬಂದು ತಾವೇ ಹೇಳ್ಕೊಂಡಿದ್ರು. ಸೊ ಅದಾದ ನಂತರ ಇವತ್ತಿನ ದಿನಕ್ಕೆ ನಿಗದಿ ಆಗಿತ್ತು ಅವ್ರಿಗೆ 24ನೇ ತಾರೀಕು ಸರ್ಜರಿ ಇದೆ ಅಂತಂದ ಹೇಳಿ. ಸೊ ಅವರು ಸುದೀಪ್ ಅವರು ಮತ್ತೆ ವಿನೋದ್ ರಾಜ್ಕುಮಾರ್ ಆಗ್ಲಿ, ಇಲ್ಲ ಡಾಲಿ ಧನಂಜಯ ಅವರು ಅವ್ರ ಮನೆಗೆ ಭೇಟಿ ಕೊಟ್ಟು ಒಂದು ಸಾಂತ್ವನದ ರೀತಿಯಲ್ಲಿ ಸಮಾಧಾನ ಹೇಳುವಂತ ಕಳೆದಿದ್ವು. ಅದರ ಆದಂತೆ ಮತ್ತೆ ಟಿವಿ ಶೋ ಕೂಡ ಹೇಳ್ತಿದ್ರು ಅವರು, ಯಾವುದೇ ಶೋಗಳಲ್ಲಿ ಬಂದ್ರು ಕೂಡ ಯಾವ್ದಕ್ಕೆ ಎದೆ ಗುಂಗುಬಾರ್ದು, ಏನಿದ್ರು ಫೇಸ್ ಮಾಡೋಣ ಅಂತಂದ ಹೇಳಿ ಯಾರೇ ಅಭಿಮಾನಿಗಳಿಗಾಗ್ಲಿ ತೆರೆ ಮೇಲ್ಗಡೆ ಇರುವಂತರಿಗಾಗ್ಲಿ ಒಂದು ಉತ್ಸಾಹ ರೀತಿಯಲ್ಲಿ ಕಾಣ್ತಾ ಇದ್ರು.
ಹೌದು,
ಇವತ್ತಿನ ದಿನ ಏನಿದೆ ಅಲ್ಲಿ 24ನೇ ತಾರೀಕು ಸರ್ಜರಿ ದಿನಾಂಕ ಆಗಿದೆ. ಅದು ಆ ಅಂಕೋಲಜಿಸ್ಟ್ ಆದ ಮುರುಗೇಶ್ ಅವರು ತಮಗೆ ಆರೋಗ್ಯದ ಸಮಸ್ಯೆ ಬಗ್ಗೆ ಹೇಳಿ ಅದನ್ನ ಸರ್ಜರಿ ಮಾಡುವಂತ ಕೆಲಸ ಮಾಡ್ತಾರೆ. ಅದ್ರ ಜೊತೆಲಿ ಕಳೆದ ಸರ್ಜರಿ ಆಗಿಂದೆ 35 ದಿನಗಳ ಕಾಲ ಅಲ್ಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತ ಮಾಹಿತಿ ಕೂಡ ಇದೆ ಅಲ್ಲಿ.
ಓಕೆ. ಅಂದ್ರೆ ಈಗ ಸರ್ಜರಿಗೆ ಯಾವ ರೀತಿಯ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ, ಹಾಗೆ ಎಷ್ಟು ದಿನ ಇರ್ಬೇಕಾಗುತ್ತೆ, ಎಷ್ಟು ಗಂಟೆಗಳ ಈ ಒಂದು ಸರ್ಜರಿ ನಡೆಯಲಿದೆ, ಇದ್ರ ಬಗ್ಗೆ ಏನಿದೆ ಮಾಹಿತಿ ಪರಶುರಾಮ್?
ಎಸ್ ಅಮಿತ್, ಸರ್ಜರಿ ಕನಿಷ್ಠ ಏನಿಲ್ಲ ಅಂದ್ರೆ 2ರಿಂದ 3 ತಾಸು ಸರ್ಜರಿ ಇರುತ್ತೆ ಅಲ್ಲಿ, ಮತ್ತೆ ಮಿಡಲ್ ಅಲ್ಲಿ ಗ್ಯಾಪ್ ಇರುತ್ತೆ. ಅದಾದ ನಂತರ 30 ಸರ್ಜರಿ ಆಗಿ 35 ದಿನಗಳ ಕಾಲ ಹಾಸ್ಪಿಟಲ್ ಅಲ್ಲೇ ಇರುವಂತ ಸದ್ಯದ ಪರಿಸ್ಥಿತಿ ಇದೆ ಅಲ್ಲಿ.
ಓಕೆ, ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ.
ಎಸ್ ಅಮಿತ್.
ಎಸ್, ಇಂದು ಅಮೆರಿಕದಲ್ಲಿ ನಟ ಶಿವರಾಜ್ ಕುಮಾರ್ಗೆ ಶಸ್ತ್ರಚಿಕಿತ್ಸೆಯಾಗಲಿದೆ. ಫ್ಲೋರಿಡಾದ ಮಿಯಾಮಿಯಾ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಈ ಒಂದು ಸರ್ಜರಿ ನಡೆಯಲಿರುವಂಥದ್ದು. ಇನ್ನು ನಟ ಶಿವರಾಜ್ ಕುಮಾರ್ಗೆ ಇಂದು ವೈದ್ಯರು ಸರ್ಜರಿಯನ್ನ ಮಾಡಲಿದ್ದಾರೆ. ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 9 ಗಂಟೆಗೆ ಶಿವಣ್ಣನಿಗೆ ಆಪರೇಷನ್ ಆಗಲಿದೆ. ಇನ್ನು ಸರ್ಜರಿ ಯಶಸ್ವಿಯಾಗಲಿ ಎಂಬುದಾಗಿ ಅಭಿಮಾನಿಗಳು ಹಾಗೆ ಸಿನಿಮಾ ಗಣ್ಯರು ಪ್ರಾರ್ಥನೆಯನ್ನ ಮಾಡ್ತಾ ಇರುವಂಥದ್ದು. ಹ್ಯಾಟ್ರಿಕ್ ಹೀರೋ ನಟ ಶಿವರಾಜ್ ಕುಮಾರ್ ಅವರಿಗೆ ಇಂದು ಶಸ್ತ್ರಚಿಕಿತ್ಸೆ ನಡೆಯಲಿದೆ. ಅನಾರೋಗ್ಯದ ಹಿನ್ನೆಲೆ ಸರ್ಜರಿಗಾಗಿ ಶಿವರಾಜ್ ಕುಮಾರ್ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಅಮೆರಿಕಾದ ಕಾಲಮಾನ ಪ್ರಕಾರ ಬೆಳಗ್ಗೆ 9ರಿಂದ 10 ಗಂಟೆಯ ವೇಳೆಗೆ ಈ ಒಂದು ಶಸ್ತ್ರಚಿಕಿತ್ಸೆ ನಡೆಯಲಿದೆ ಎಂಬುದಾಗಿ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ 8 ಗಂಟೆಗೆ ಏನು ಶಿವಣ್ಣ ಅವರಿಗೆ ಸರ್ಜರಿ ನಡೆಯಲಿದೆ. ಮೂತ್ರಕೋಶ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಶಿವಣ್ಣ ಅವರಿಗೆ ಶಸ್ತ್ರಚಿಕಿತ್ಸೆಗಾಗಿ ಡಿಸೆಂಬರ್ 18ರಂದು ಬೆಂಗಳೂರಿನಿಂದ ಅಮೆರಿಕಾಗೆ ಪ್ರಯಾಣ ಮಾಡಿದ್ರು. ಇನ್ನು ಶಿವರಾಜ್ ಕುಮಾರ್ ಒಂದು ತಿಂಗಳ ಕಾಲ ಅಮೆರಿಕಾದಲ್ಲೇ ರೆಸ್ಟ್ ಮಾಡಲಿದ್ದಾರೆ ಎನ್ನಲಾಗ್ತಾ ಇದೆ. 2025ರ ಜನವರಿ 25ರಂದು ಅಮೆರಿಕಾದಿಂದ ಹೊರಡ್ತಾರೆ. ಹಾಗೆ ಜನವರಿ 26ಕ್ಕೆ ಬೆಂಗಳೂರಿಗೆ ಬರಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಹ್ಯಾಟ್ರಿಕ್ ಹೀರೋ ಶಿವಣ್ಣ, ನಮ್ ದೇವ್ರಿಗೆ.
ಒಳ್ಳೇದಾಗ್ಲಕ್ಕ.